ಹಲೋ, ನಮಸ್ತೆ. ಇವತ್ತು ನಮ್ಮ ಮನೆಯಲ್ಲಿ ಪಕ್ಷ ಮಾಡಿದ್ದೀವಿ, ನಮ್ಮ ತಾಯಿ ಮನೆಯಲ್ಲಿ. ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ನಾನು ನಮ್ಮ ತಾಯಿ ಮನೆಗೆ ಬಂದಿದ್ವಿ. ನಮ್ಮ ಅಪ್ಪಾರು ಈಗ ಅಂದರೆ ನಮ್ಮ ಅಪ್ಪ ಅವರ ತಂದೆ ತಾಯಿದು ಶ್ರಾದ್ದ ಮಾ ಶ್ರಾದ್ದ ಅಂತಾರೋ ಏನೋ, ನಮ್ಮ ಕಡೆ ಎಲ್ಲ ನಾವು ಪಕ್ಷ ಅಂತೀವಿ. ನೀವು ಶ್ರಾದ್ದ ಅಂತೀರೋ ತಿಥಿ ಅಂತೀರೋ ಏನಂತೀರೋ ಗೊತ್ತಿಲ್ಲ, ನಾವು ಪಕ್ಷ ಅಂತೀವಿ. ಇದೇ ಪಕ್ಷ ಮಾಸದಲ್ಲಿ ನಾವು ಪಕ್ಷ ಮಾಡ್ತೀವಿ. ಇವತ್ತಿನ ದಿನವೇ ಫಸ್ಟ್ನೇ ದಿನ ಪ್ರಥಮದ್ದಿದು ಪಕ್ಷ ಮಾಸ. ಇವತ್ತಿನ ದಿನವೇ ನಾವು ನಮ್ಮ ಮನೇಲಿ ಪಕ್ಷ ಮಾಡ್ತಾರೆ, ನಮ್ಮ ತಾತ ಅಜ್ಜಿಯವ್ರದ್ದು. ನಾವು ಅದಕ್ಕೆ ಬೆಳಗ್ಗೆನೇ ಬಂದೆ. ಬೆಳಗ್ಗೆನೇ ಬಂದು ಮತ್ತು ನಮ್ಮಮ್ಮರೆಲ್ಲರೂ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಅಡುಗೆಗೆ ಸಹಾಯ ಮಾಡಿದ್ದೀವಿ. ಇವತ್ತಿನ ಏನು ಎಡೆಯ ನೈವೇದ್ಯ ಅಂದರೆ ನಾವು ರುಣದ ಹೋಳ್ಗೆ ಮತ್ತು ಬದನೆಕಾಯಿ, ಅನ್ನ, ಸಾಂಬಾರು ಮತ್ತು ಪಲ್ಯ, ಬದ್ನೆಕಾಯಿ ಪಲ್ಯ, ಚಪಾತಿ ಮತ್ತು ಸೌತೆಕಾಯಿನ ಮೊಸರಲ್ಲಿ ಕಲಸ್ಬಿಟ್ಟು ಮೊಸರುಗಾಯಿ ಅಂತೇಳಿ ಮಾಡ್ತೀವಿ. ಮೇನ್ ಅದನ್ನು ಎಡೆ ಹಿಡಿತೀವಿ. ಮತ್ತು ಕೋಸಂಬರಿನೂ ನಾವು ಮಾಡಿರ್ತೀವಿ, ಅದನ್ನು ಎಡೆ ಹಿಡಿತೀವಿ. ಈಗ ಬರ್ರಿ, ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ ಎಲ್ಲರೂ. ಪೂಜೆ ಮುಗಿದ ತಕ್ಷಣ ನಾವೆಲ್ಲರೂ ಲೋಬಾನ ಹಾಕ್ತೀವಿ, ಲೋಬಾನ ಹಾಕ್ತೀವಿ. ಆ ಪೂಜೆ ಮಾಡಾಕತ್ತಾರ ನಮ್ಮ ಅಪ್ಪಾರು, ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ನಮ್ಮ ದೇವ್ರ ಮನೆ. ದೇವ್ರ ಮನೆಯಲ್ಲೇ ನಾವು ಈ ರೀತಿ ಅವ್ರದ್ದು ನಮ್ಮ ತಾತ ಅಜ್ಜಿಯವ್ರದ್ದು ಫೋಟೋ ಇಟ್ಬಿಟ್ಟು ಈ ರೀತಿ ಪೂಜೆ ಮಾಡ್ತಾಯಿದ್ದೀವಿ. ಈಗ ಮೇ ಯಾರು ತೀರ್ಕೊಂಡಿರ್ತಾರೋ ಅವ್ರ ಮಗನೇ ಈ ರೀತಿ ಪೂಜೆ ಮಾಡಬೇಕು. ಈಗ ನಮ್ಮ ಅಪ್ಪರು ಪೂಜೆ ಮಾಡಕತ್ತಾರ. ಈಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಮಧ್ಯಾಹ್ನ ಒಂದು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗಿದೆ. ಪೂಜೆ ಮುಗಿದ್ಮೇಲೆ ನೈವೇದ್ಯ ಮಾಡ್ತೀವಿ. ನೈವೇದ್ಯಕ್ಕೂ ನಾನು ಇಲ್ಲಿ ನೋಡ್ರಿ, ನೈವೇದ್ಯಕ್ಕೂ ಕೂಡ ಈ ರೀತಿ ಎಲೆಗಳನ್ನೇ ನಾವು ನೈವೇದ್ಯಕ್ಕೆ ಬಳಸ್ತೀವಿ. ಈ ರೀತಿ ಎಲೆನೇ ಶ್ರೇಷ್ಠ ಅಂತೆ, ಅದಕ್ಕೋಸ್ಕರ ಇದಕ್ಕೆ ತಳಗಿ ಎಲೆ ಅಂತ ಹೇಳ್ತಾರೆ. ಇದನ್ನು ನಾವು ಈ ಎಲೆಯಲ್ಲೇ ನೈವೇದ್ಯನ ಮಾ ಹಾಕಿಟ್ಟಿರ್ತೀವಿ. ನೋಡ್ರಿ, ನಾವು ಎಡೆಗೆ ಈ ರೀತಿ ಮಾಡಿದ್ದೀವಿ. ಹಪ್ಪಳ, ಸಂಡಿಗೆ, ಮೆಣಸಿನ್ಕಾಯಿ ಎಲ್ಲದನ್ನು ಕರೆದು ಅವ್ರು ಏನು ಊಟ ಮಾಡ್ತಾರೋ ಅದನ್ನು ಇಟ್ಟಿರ್ತೀವಿ ನಾವು. ಈ ರೀತಿ ಎರಡು ಎಡೆಗಳನ್ನು ಮಾಡಿರ್ತೀವಿ. ಒಂದರಲ್ಲಿ ಐದು ಹೋಳಿಗೆ ಇಟ್ಟಿರ್ತೀವಿ, ಒಂದರಲ್ಲಿ ನಾಲ್ಕು ಹೋಳಿಗೆ ಇಟ್ಟಿರ್ತೀವಿ. ಒಂದು ಎಡೆನ ನಾವು ಮನೆಯವರೆಲ್ಲರೂ ಊಟ ಮಾಡ್ತೀವಿ. ಒಂದು ಎಡೆನ ನಾವು ಆಕಳಕ್ಕೆ ಕೊಟ್ಟು ತಿನ್ನಿಸ್ಬಿಡ್ತೀವಿ. ಈಗ ನೋಡ್ರಿ, ನೈವೇದ್ಯ ತೊಗೊಂಡು ಹೋಗ್ಬೇಕು ಅಲ್ಲಿಗೆ.
ಗೋಮಾತೃಪೂಜಾಂ ಕರಿಷ್ಯಾಮಿ.
ಹ್ಞೂ
ಗಣಾನಾಂ ಗಣಪತಿಂ ಹವಾಮಹೇ ಕವಿಂ ಕವಿ
ಒಂದೆಡೆಯಲ್ಲಿ ಐದು ಹೋಳಿಗೆ, ಒಂದೆಡೆಯಲ್ಲಿ ನಾಲ್ಕು ಹೋಳಿಗೆ ಇಟ್ಟಿರ್ತೀವಿ ನಾವು. ಎರಡು ಎಡೆನ ಈಗ ಅವ್ರ ಫೋಟೋ ಮುಂದೆ ಇಟ್ಟು ನೈವೇದ್ಯ ಮಾಡ್ತಾರೆ.
नैवेद्यस्वीकारं करिष्यामि। ओम गायत्र्यै स्वाहा, सरस्वती स्वाहा। नैवेद्यस्वीकारं करोमि। पितृदेवताभ्यो नमः। नैवेद्यं करिष्यामि। महापितृदेवताभ्यो पितृदेवता सर्वपितामह पूजां करोमि। मातृदेवो भव, पितृदेवो भव। नैवेद्यस्वीकारं करिष्यामि। ओम गायत्र्यै स्वाहा, सरस्वती स्वाहा, गायत्र्यै स्वाहा, सरस्वती स्वाहा। सर्वपितामह पूजां करिष्यामि। नमः। पितृदेवो भव। नैवेद्य सर्वदेवताभ्यो नमः। मातृदेवताभ्यो नमः। मङ्गलं कर्पूरगौरं समर्पयामि। जय मङ्गलं नीराजनं पार्वती शिव हर हर महादेव।
ನೋಡ್ರಿ, ಇಲ್ಲೆಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಲಾಸ್ಟಿಗೆ ಎಲ್ಲರೂ ಲೋಬಾನನೂ ಹಾಕಿದ್ವಿ. ಲೋಬಾನನೂ ಆಗ್ತಾಯಿದೆ, ಹಾಕಿವಿ, ಎಲ್ಲರೂ ಲೋಬಾನ ಹಾಕಿದ್ವಿ, ನಮಸ್ಕಾರ ಮಾಡಿದ್ವಿ. ಈಗ ಮೇಲೆ ಹೊಂಟೀವಿ. ಬರ್ರಿ, ನಾವು ಮೇಲೆ ಹೊಂಟೀವಿ ಹಾಕಿ ಮೇಲೆ. ನಾವು ಮನೆಯಲ್ಲಿ ಪೂಜೆ ಆಗಿಂದ ಈ ರೀತಿ ಮ್ಯಾಲೆ ತಂದು ಇಡ್ತೀವಿ. ಅವರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನೈವೇದ್ಯನ ಸ್ವೀಕಾರ ಮಾಡ್ತಾರಂತ. ಅದಕ್ಕೆ ನಾವು ವರ್ಷ ಈ ರೀತಿ ಮತ್ತೆ ಮಾಡಿದ್ದನ್ನು ಎಲ್ಲ ಒಂದು ಎಲೆಯಲ್ಲಿ ಹಾಕ್ಕೊಂಬಂದು ಒಂದು ಬಟ್ಲು ನೀರನ್ನು ತಂದು ಇಟ್ಟು ಊದಿನ ಕಡ್ಡಿ ಬೆಳಗಿ ಅದನ್ನು ಇಟ್ಟು ಹೋಗ್ತೀವಿ ನಾವು. ಅವರು ಯಾವುದಾದ್ರೂ ಪ್ರಾಣಿ ರೂಪದಲ್ಲಿ ಕಾಗಿ ಎಲೆ ಮತ್ತು ಯಾವುದಾದ್ರೂ ಪಕ್ಷಿದ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನೈವೇದ್ಯನ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಐತಿ. ಅದಕ್ಕೆ ನಾವು ಇದನ್ನು ಇಟ್ಟೀವಿ. ಯಾತೀಗ ಕೆಳಗಡೆ ಹೋಗ್ತೀವಿ ನಾವು.
ಕೆಳಗೆ ಹುಡುಗಿ ಒಂದು ಸ್ವಲ್ಪ ಜನಕ್ಕೆ ನಾವು ಊಟಕ್ಕೂ ಹೇಳೀವಿ, ಅವರು ಬರ್ತಾರೆ. ಅವ್ರಿಗೆ ಊಟಕ್ಕೆ ರೆಡಿ ಮಾಡ್ಕೋಬೇಕು ನಾವು. ಕೆಳಗೆ ಹೋಗೋಣ್ರಿ. ನೋಡ್ರಿ, ಈಗ ಪೂಜೆ ಎಲ್ಲ ಮುಗೀತು. ಮ್ಯಾಲೇನೂ ನಾವು ಇಟ್ಟು ಬಂದ್ವಿ. ಆದ್ರೆ ಈಗ ನನ್ನ ಮಕ್ಕಳು ಬಂದಾರ, ಊಟ ಮಾಡಾಕತ್ತಾರ. ಅವ್ರು ಸ್ಕೂಲಿಗೆ ಹೋಗಿದ್ರು ಬೆಳಗ್ಗೆ, ಸ್ಕೂಲಿಂತ್ರ ಮಧ್ಯಾಹ್ನ ಊಟಕ್ಕೆ ಬಂದಾರ. ಈಗ ಊಟ ಮಾಡಿ ಮತ್ತೆ ಸ್ಕೂಲಿಗೆ ಹೋಗ್ತಾರ ಅವರು. ಇನ್ನೂ ಕೆಲವೊಂದು ಇಬ್ಬರು ಮಂದಿ ಬರಬೇಕು. ಬಂದ ಮೇಲೆ ಮತ್ತು ಅವ್ರದ್ದು ಊಟ ಕೊಡ್ತೀವಿ ನಾವು. ಅವ್ರು ಇನ್ನೂ ಬಂದಿಲ್ಲ. ಬಟ್ ಇವರು ಸ್ಕೂಲಿಗೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಇವರಿಬ್ಬರು ಊಟ ಮಾಡಿ ಸ್ಕೂಲಿಗೆ ಹೋಗ್ತಾರ. ನಮ್ಮ ಅಮ್ಮ ಬಡ್ಸಕತ್ತಾಳ, ಇವ್ರು ಊಟ ಮಾಡಾಕತ್ತಾರ. ಊಟ ಮಾಡಿಬಿಟ್ಟು ಸ್ಕೂಲಿಗೆ ಹೋಗ್ತಾರೆ ಇವರು. ನೋಡ್ರಿ, ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ದಯವಿಟ್ಟು ವಿಡಿಯೋ ನೋಡ್ರಿ, ಪೂರ್ತಿಯಾಗಿ ನೋಡ್ರಿ. ವಿಡಿಯೋ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನಿಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀರಿ, ನೀವು ವರ್ಷದ ಎಡಿ ಪಕ್ಷ ಮಾಡಬೇಕಾದ್ರೆ ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ನನಗೆ ಸೌ ತಿಳಿಸ್ರಿ. ಈಗ ನೈವೇದ್ಯ ಮಾಡಿದ್ದನ್ನು ನಾವು ಒಂದು ಆಕಳಿಗೆ ಕೊಡ್ಬೇಕಂತ ತಂದಿ ನೋಡ್ರಿ. ಇಲ್ಲಿ ನಮ್ಮ ಮನೆ ಹತ್ರ ಆಕಳನು ಬಂದೈತಿ, ಹಿಡ್ಕರಿ. ಈಗ ನೋಡ್ರಿ, ಇದು ನೈವೇದ್ಯ ಎಲ್ಲ ಆಕಳಕ್ಕೆ ಕೊಡ್ತೀವಿ ನಾವು. ಅಂದ್ರೆ ಹಿರಿಯರು ಆಕಳದ ರೂಪದಲ್ಲಿ ಬಂದು ತಿಂತಾರೆ ಅನ್ನೋದೊಂದು ನಂಬಿಕೆ ಐತಿ. ಅದಕ್ಕೋಸ್ಕರ ಒಂದು ಎಡೆನ ನಾವು ಎಲ್ಲರೂ ಮನೆಯಲ್ಲಿ ಊಟ ಮಾಡ್ತೀವಿ. ಈಗ ಒಂದು ಎಡೆನ ನಾವು ಈ ರೀತಿ ಆಕಳಕ್ಕೆ ತಿನ್ನಿಸ್ಬಿಡ್ತೀವಿ. ಇದ್ರ ಹೊಟ್ಟೆಗೆ ಹೋದ್ರೆ ಹಿರಿಯರ ಹೊಟ್ಟೆಗೆ ಹೋದಂಗೆ, ಹಾಗಾಗಿ ನಾವು ತಿನ್ನಿಸ್ಬಿಡ್ತೀವಿ ನೋಡ್ರಿ. ಒಂದೊಂದು ಸರ್ತಿ ಜಲ್ದಿ ಬರೋದೇ ಇಲ್ಲ ಆಕಳುಗಳು. ಇವತ್ತೇನು ಪುಣ್ಯನೋ ಜಲ್ದಿ ಬಂದುಬಿಟ್ಟೈತಿ. ಇನ್ನೂ ನಾವು ಯಾರು ಊಟ ಮಾಡಿಲ್ಲ ರೀ, ನನ್ನ ಮಕ್ಳು ಅಷ್ಟೇ ಊಟ ಮಾಡೋಗ್ಯಾರ. ಈಗ ಆಕಳ ಬಂದೈತಿ, ಆಕಳಕ್ಕೆ ಕೊಡಕತ್ತೀವಿ ನಾವು. ನಿಮ್ಮ ಮನೇಲಿ ಮಾಡಿದಾಗ ನೀವು ಆಕಳು ಕೊಡ್ತೀರಿ ಇಲ್ಲ ಅನ್ನೋದನ್ನು ನಂಗೆ ತಿಳಿಸ್ರಿ. ವಿಡಿಯೋನು ಪೂರ್ತಿಯಾಗಿ ನೋಡಿರಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಾವೇನು ಮಾಡಿದ್ವಿ ಏನು ಬಿಟ್ಟಿವಿ ಅನ್ನೋದು ನಿಮ್ಗೆ ಗೊತ್ತಾಗಂಗಿಲ್ಲ. ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೆ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಪದ್ಧತಿ ಆಚಾರ ಇರ್ತೈತಿ. ಅವ್ರ ಮನೇಲಿ ಹೆಂಗೆ ಮಾಡಿದರು, ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಳಕ್ಕೆ ಒಂದು ಇದಾಗುತ್ತೆ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು, ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ನೋಡಿರಿ, ಎಲ್ಲ ಹೋಳ್ಗೆ ಅನ್ನ ಎಲ್ಲ ತಿಂತು. ಹಪ್ಪಳ ಒಂದು ಅದಾವು, ಹಪ್ಪಳ ತಿನ್ನಂಗಿಲ್ಲ ಅಂತೈತೆ ಅದು ಹಪ್ಪಳ. ಅಲ್ಲಿ ಇಡ್ರಿ ಇಡ್ರಿ ಕೆಳಗೆ ತಿಂತೈತನ ನೋಡೋಣ ಇಡು.
ಹಾಂ, ಇಲ್ಲ ಹೋತ್ರಿ ಅದು ಆಕಳ. ನೋಡ್ರಿ, ಈಗ ನಮ್ಮ ಮನೆಯಲ್ಲಿ ಗಂಡ್ಮಕ್ಳು ಊಟಕ್ಕೆ ಕುಂತಾರ. ಇವರು ಫಸ್ಟು ನಮ್ಮ ತಂದೆಯವರು, ಮತ್ತು ಮಧ್ಯದಲ್ಲಿ ಕೂತವರು ನಮ್ಮ ಮಾಮಾರು ಆಗ್ಬೇಕು ಅವ್ರೂ. ಹಾಗೆ ನೆಕ್ಸ್ಟ್ ನಮ್ಮ ಮನೆಯವರು ಕೂತಾರ. ಇಲ್ಲಿ ಇನ್ನೊಂದಿಬ್ಬರು ಬರಬೇಕಾಗಿತ್ತು. ನಮ್ಮ ಅಕ್ಕಾರ ಹಸ್ಬೆಂಡ್ ಒಬ್ಬರು ಬರೋದಿದ್ರು, ನಮ್ಮ ಮಾಮಾರು. ಮತ್ತು ಹಾಗೆ ನಮ್ಮ ಸೋದರ ಮಾವನ ಮಗ ಒಬ್ಬರು ಬರೋರಾಗಿದ್ದರು. ಅವರು ಬಂದಿಲ್ಲ, ಲೇಟ್ ಇತ್ತು, ತಡ ಇತ್ತು. ಇವರಿಗೆ ಊಟಕ್ಕೆ ಬಳಸೋದ್ರೊಳಗೆ ಅವ್ರು ಬರ್ತಾರಂತೇಳಿ ನಾವು ಇವರಿಗೆ ಊಟಕ್ಕೆ ಶುರು ಮಾಡಿದ್ವಿ ರೀ. ಇವ್ರದ್ದು ಊಟ ಮುಗಿದ ಮೇಲೆ ಮತ್ತು ನಮಗೆ ಮಾಡಬೇಕಾಗಿತ್ತು ನಾವು. ಹಂಗಾಗಿ ಇವಾಗ ಟೈಮ್ ಆಗುತ್ತಾ ಅಂತಂದು ನಾವು ಶುರು ಮಾಡೋಣ, ಇವರು ಊಟಕ್ಕೆ ಬಳಸೋಣ, ಅವರು ಬರ್ತಾರೆ. ಅವರು ಬಂದು ಈ ಊಟದಲ್ಲಿ ಕೂತು ಮತ್ತೆ ಅವ್ರಿಗೆ ಬಳಸಿದ್ರಾಯ್ತು ಅಂತಂದು ನಾವು ಬಳ್ಸೋಕೆ ಶುರು ಮಾಡಿದ್ವಿ ರೀ. ಇವರು ನಮ್ಮ ಅಕ್ಕ ನಮ್ಮ ಅಕ್ಕ ನಾನು ಊಟಕ್ಕೆ ಬಳಸ್ತಾ ಇದ್ವಿ. ನಾವಿವತ್ತು ಊಟಕ್ಕೆ ಏನೇನು ಮಾಡೀವಿ ಅಂದ್ರೆ ಹೋಳ್ ಹೂರ್ಣದ ಹೋಳ್ಗೆ ಮಾಡೀವಿ ರೀ. ಅದ್ರ ಜೊತೆಗೆ ಬೆಲ್ಲದ ಪಾಕ ಮಾಡೀವಿ. ಬೆಲ್ಲದ ಪಾಕ ಅಂದ್ರೆ ಪಾನಕ ಅಂತೀವಿ ನಾವು, ಇಲ್ಲ ಬೆಲ್ಲದ ಹಾಲು ಅಂತೀವಿ. ಬೆಲ್ಲದ ಹಾಲು ಅಂದ್ರೆ ನಿಮ್ಗೆ ಗೊತ್ತೈತಿಲ್ಲ ರೀ. ಬೆಲ್ಲದ ಹಾಲು ಅಂದ್ರೆ ಸ್ವಲ್ಪ ಬೆಲ್ಲಕ್ಕೆ ಒಂದು ಎರಡು ಗ್ಲಾಸಷ್ಟು ಮೂರು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಕುದಿಸ್ತೀವಿ ರೀ ನಾವು. ಒಂದು ಕುದಿ ಕುದಿಸ್ತೀವಿ, ಸುಮ್ಮನೆ ಜಸ್ಟ್ ಬೆಲ್ಲ ಕರಗೋ ಅಷ್ಟು ಕುದಿಸ್ತೀವಿ ಅಷ್ಟೇ. ಅದನ್ನು ನಾವು ಹೋಳ್ಗೆ ಜೊತೆ ತುಪ್ಪ ಹಾಕ್ಕೊಂಡು, ಆ ಬೆಲ್ಲದ ಪಾಕಕ್ಕೆ ತುಪ್ಪ ಹಾಕ್ಕೊಂಡು ಹೋಳ್ಗೆ ಎದ್ಕೊಂಡು ತಿಂತೀವಿ ರೀ. ಹಂಗೆ ನಾವು ಬೆಲ್ಲದ ಹಾಲು ಅಂತೀವಿ. ಹೂರ್ಣದ ಹೋಳ್ಗೆ, ಬೆಲ್ಲದ ಹಾಲು ಮತ್ತು ಕೋಸ ಕೋಸಂಬರಿ ಮತ್ತು ಮೊಸ್ರುಗಾಯಿ ಅಂತೇಳಿ ಮಾಡ್ತೀವಿ ರೀ. ಮೊಸ್ರುಗಾಯಿ ಅಂದ್ರೆ ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿಬಿಟ್ಟು, ಅಗದಿ ಸಣ್ಣದಾಗಿ ಹೆಚ್ಕೋಬೇಕು ರೀ. ಹೆಚ್ಚಿಬಿಟ್ಟು ಅದಕ್ಕೆ ಸ್ವಲ್ಪ ಗಟ್ಟಿ ಮೊಸರು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಹಂಗೆ ಕಲಸ್ಬೇಕು ರೀ ಅದು ಸಪ್ಪಂದು. ಅದಕ್ಕೆ ನಾವು ಮೊಸ್ರುಗಾಯಿ ಅಂತೀವಿ. ನಮ್ಮ ಕಡೆ ಈ ಪಕ್ಷ ಮಾಸದಾಗ ಕಲ್ಪಟ್ಲಕಾಯಿ ಬರ್ತದೆ ನೋಡಿರಿ, ಕಲ್ಪಟ್ಲಕಾಯಿನ ಮೊಸ್ರುಗಾಯಿ ಮಾಡ್ತೀವಿ. ಆದ್ರೆ ಈಗ ಒಂದಕ್ಕೊಂದು ಸಿಗವಲ್ದು ರೀ, ಏನು ಕಲ್ಪಟ್ಲಕಾಯಿನೇ ಸಿಗ್ತಿಲ್ಲ ರೀ ಈಗ. ಅವಾಗ ನಾವು ಮನೆ ಮುಂದೆ ಗಿಡ ಹಾಕಿ ಆ ಬಳ್ಳಿ ಹಾಕಿ ಬೆಳೆಸ್ತಿದ್ವಿ ಕಲ್ಪಟ್ಲಕಾಯಿ. ಈಗ ಬ ಎಲ್ಲ ಎದ್ದೇಳಂಗಿಲ್ಲ ರೀ ಅವು. ಏಟು ಹಾಕಿದ್ರೂ ಕಲ್ಪಟ್ಲಕಾಯಿನೇ ಆಗಂಗಿಲ್ಲ. ಬಳ್ಳಿ ಎಲ್ಲ ಆಗ್ತೈತಿ, ಒಣಗಿ ಹೋಗ್ಬಿಡ್ತೈತಿ, ಹಂಗಾಗಿ ಆಗಂಗೆ ಇಲ್ಲ. ಅದಕ್ಕೆ ನಾವು ಸೌತೆಕಾಯಿ ತಂದುಬಿಡ್ತೀವಿ. ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿ ಮೊಸ್ರುಗಾಯಿ ಮಾಡ್ತೀವಿ. ಮತ್ತು ಬದ್ನೆಕಾಯಿ ಪಲ್ಯನೂ ಮಾಡಿರ್ತೀವಿ. ಸೈಡಿಗೆ ಮತ್ತು ಸಂಡ್ಗಿ, ಹಪ್ಪಳ ಮತ್ತು ಅವು ಮೆಣಸಿನ್ಕಾಯಿ ಇವನ್ನೆಲ್ಲ ಕರಿದಿರ್ತೀವಿ. ಆಗ ಚಪಾತಿನೂ ಮಾಡ್ತೀವಿ ರೀ ನಾವು, ಚಪಾತಿನೂ ಮಾಡಿರ್ತೀವಿ. ಮತ್ತು ಅನ್ನ, ಹೋಳ್ಗೆ ಸಾರು ಮಾಡಿರ್ತೀವಿ. ಓ ಬ್ಯಾಳೆ ಕುದಿಸಿರ್ತೀವಲ್ಲ ರೀ ಹೋಳ್ಗೆ ಮಾಡಕ್ಕಂತೇಳಿ, ಅದ್ರದ್ದು ಕಟ್ಟು ಬಂದಿರ್ತೈತಲ್ಲ, ಅದು ಕಟ್ಟಿನಿಂದನೇ ನಾವು ಸಾರು ಮಾಡ್ತೀವಿ. ಅದಕ್ಕೆ ಹೋಳ್ಗೆ ಸಾರು ಅಂತೇಳಿ ಹೇಳ್ತೀವಿ. ಮತ್ತು ಮಜ್ಜಿಗೆ ಮಾಡೋರು ಮಾಡ್ತಾರೆ. ನಾವಿವತ್ತು ಮಜ್ಜಿಗೆ ಬ್ಯಾಡ ಬಿಡು, ಸಾರು ಮಾಡಿದ್ರಾತು. ಸಾ ಮಜ್ಜಿಗೆ ಮಾಡಿಬಿಟ್ರೆ ಸಾರು ಊಟ ಮಾಡೋಂಗಿಲ್ಲ, ಮಜ್ಜಿಗೆ ಮಾಡಿ ಬೇಡ, ಸಾರೇ ಮಾಡಿದ್ರಾತು ಅಂತ ನಾವು ಸಾರು ಮಾಡಿದ್ವಿ, ಮಜ್ಜಿಗೆ ಮಾಡಲಿಲ್ಲ.
ಈಗ ಎಲ್ಲದನ್ನು ಊಟಕ್ಕೆ ಬಳಸಿ ಆಯ್ತು ರೀ. ನಾವು ಊಟಕ್ಕೆ ಬಳಸಿ ನಮ್ಮ ಅಪ್ಪಾರು ಜನಿವಾರದಲ್ಲೇ ನೀರು ಹಿಡಿತಾರೆ. ನೀರು ಹಿಡಿದು ಮಂತ್ರ ಹೇಳಿ ಊಟ ಸ್ಟಾರ್ಟ್ ಮಾಡಿದ್ರು. ನೋಡ್ರಿ, ಎಲ್ಲರದು ಊಟ ಆಗೈತಿ. ಈಗ ಲಾಸ್ಟ್ ನಮ್ದು ಊಟ ಮಾಡಕತ್ತೀವಿ. ನೋಡ್ರಿ, ಇಲ್ಲಿ ನಾವೆಲ್ಲರೂ ಕೂತ್ಕೊಂಡಿವಿ.
ಬದುಕತ್ತ ನನಗೆ ಮತ್ತೆ ಒಂದು ಎರಡು ಹಚ್ಚಾರ ಅದ್ರಾಗ.
ನೋಡ್ರಿ, ಎಲ್ಲರೂ ನಮ್ಮದೇ ಊಟ ಇದೆ. ಈಗ ಎಲ್ಲರದು ಊಟ ಆಗೈತಿ. ಲಾಸ್ಟ್ ನಾವು ಊಟ ಮಾಡ್ತೀವಿ. ನಾವು ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಎಲ್ಲ ಕೆಲಸ ಸ್ಟಾರ್ಟ್ ಆಗ್ಬಿಡ್ತೈತೆ ನಮ್ಮದು. ತೊ ಮುಸ್ರೆ ತೊಳೆಯೋದು, ಕಸ ಹುಡುಗೋದು ಎಲ್ಲ ಶುರುವಾಗುತ್ತೆ. ನೋಡ್ರಿ, ಊಟ ಮಾಡಕತ್ತೀವಿ. ಇವತ್ತಿನ ವಿಡಿಯೋ ಹೀಗೈತೆ. ನಿಮ್ಮ ಮನೇಲಿ ನೀವು ಯಾವ ರೀತಿಯಾಗಿ ಪೂಜೆ ಮಾಡ್ತೀರಿ ಏನು ಅನ್ನೋದನ್ನೋದು ಕಮೆಂಟ್ನೊಳಗೆ ತಿಳಿಸ್ರಿ. ಮತ್ತು ನನ್ನ ವಿಡಿಯೋನ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್.